ಮೀನ ರಾಶಿಯವರು ಯಾವಾಗಲೂ ಒಂದು ಮಾತನ್ನ ಹೇಳ್ತಾನೆ ಇರ್ತಾರೆ ವೀಕ್ಷಕರೇ, ಸಾಯೋಕ್ಕಿಂತ ಮುಂಚೆ ಜೀವನದಲ್ಲಿ ಒಂದೇ ಒಂದು ಸಾರಿ ಸಾಧನೆ ಮಾಡಿ ಸಾಯಬೇಕು ಅಂತ ಇವರು ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಟೈಟಲ್ನಲ್ಲಿ ಹೇಳಿದ ಹಾಗೆ ಮೀನ ರಾಶಿಯವರಿಗೆ ಹಿಂದಿನ ಜನ್ಮದಲ್ಲಿ ಸಿಕ್ಕಿರುವ ಶಾಪಗಳು ಮತ್ತು ವರಗಳು ಅಂತ ಹಾಕಿದ್ದೆ. ಈ ವಿಡಿಯೋದಲ್ಲಿ ಶಾಪಗಳು ಮತ್ತು ವರಗಳನ್ನು ಮಿಕ್ಸ್ ಮಾಡಿ ಪಾಯಿಂಟ್ಸ್ ಹಾಕಿದ್ದೀನಿ. ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಹಾಗೂ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಆದ್ದರಿಂದ ಪಾಸಿಟಿವ್ ಇರೋ ಪಾಯಿಂಟ್ಸು ವರಗಳು, ಹಾಗೆ ನೆಗೆಟಿವ್ ಇರೋ ಪಾಯಿಂಟ್ಸು ಶಾಪಗಳು. ವೀಕ್ಷಕರೇ, ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮೀನ ರಾಶಿಯ ರಾಶಿಚಕ್ರದಲ್ಲಿ ಕೊನೆಯ ರಾಶಿ ಜಲತತ್ವ ರಾಶಿ. ಮೀನ ರಾಶಿಯ ಅಧಿಪತಿ ಗುರುಗ್ರಹ. ಮೀನ ರಾಶಿ ತುಂಬ ಶಾಂತ ಸ್ವಭಾವ, ಸದಾಚಾರ, ಸೇವಾ ಮನೋಭಾವ, ಮೋಕ್ಷ ಇವುಗಳನ್ನು ಮೀನರಾಶಿ ಸೂಚಿಸುತ್ತದೆ. ಮೀನ ರಾಶಿಯವರು ಗುರುಗ್ರಹದಂತೆ ತುಂಬ ಜ್ಞಾನವಂತರು, ತುಂಬ ವಿದ್ಯೆ ಉಳ್ಳವರು, ಪರೋಪಕಾರಿಗಳು, ಕುಟುಂಬ ಪ್ರಿಯರಾಗಿರುತ್ತಾರೆ. ಮೀನ ರಾಶಿಯವರು ಹೊರಗಡೆ ತುಂಬ ಧೈರ್ಯ ಇದೆ ಎಂದು ತೋರಿಸುತ್ತಾರೆ, ಆದರೆ ಒಳಗಡೆ ತುಂಬ ಭಯ ಇರುತ್ತದೆ. ಇವರಿಗೆ ದೃಢವಾದ ಮನಸ್ಸಿರುವುದಿಲ್ಲ. ಆದ್ದರಿಂದ ಎಲ್ಲ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ತುಂಬ ಸ್ಲೋ ಆಗಿ ಸಾಗುತ್ತವೆ. ನಂಬಿಕೆ, ಪ್ರಾಮಾಣಿಕತೆ ಮತ್ತು ನಿಷ್ಠೆಗೆ ಪರಿಪೂರ್ಣ ವ್ಯಕ್ತಿತ್ವದ ಮನುಷ್ಯನೆಂದರೆ ಅದು ಮೀನರಾಶಿಯವರು ಮಾತ್ರ. ಇವರು ಇತರರೊಂದಿಗೆ ಆಟವಾಡುವ ಬದಲು ಸತ್ಯವನ್ನೇ ಮಾತನಾಡಲು ಬಯಸುತ್ತಾರೆ. ಇವರು ವಿಶ್ವಾಸಕ್ಕೆ ಅರ್ಹರು. ಇವರಿಗೆ ಯಾರೇ ಏನೇ ಮೋಸ ಮಾಡಿದರೂ ತಮ್ಮ ಶತ್ರುಗಳಿಗೆ ಒಳ್ಳೆಯದನ್ನೇ ಬಯಸುವ ಪರಿಶುದ್ಧವಾದ ಮನಸ್ಸಿನವರು ಮೀನರಾಶಿಯವರು. ಮೀನರಾಶಿಯವರು ತಮ್ಮ ಜೀವನದಲ್ಲಿ ತುಂಬ ಜನಗಳನ್ನು ನಂಬುತ್ತಾರೆ, ಆದರೆ ಇವರಿಗೆ ತುಂಬ ಜನ ಮೋಸ ಮಾಡಿ ಹೋಗುತ್ತಾರೆ. ಇವರ ಒಳ್ಳೆಯ ಮನಸ್ಸನ್ನು ದುರುಪಯೋಗ ತಗೊಂಡು ಇವರಿಗೆ ಪದೇ ಪದೇ ಮೋಸ ಮಾಡಿ ಹೋಗ್ತಾರೆ. ಮೀನ ರಾಶಿಯವರು ತಮ್ಮ ಎಲ್ಲ ನೋವನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡಿರುತ್ತಾರೆ. ಇವರಿಗೆ ಏನೇ ನೋವು ಕಷ್ಟ ಇರಲಿ ಅದನ್ನು ಇನ್ನೊಬ್ಬರಿಗೆ ಯಾವುದೇ ಕಾರಣಕ್ಕೂ ಹೇಳಿಕೊಳ್ಳೋಕೆ ಇಷ್ಟಪಡೋದಿಲ್ಲ. ತಮ್ಮ ನೋವನ್ನು ತಾವು ಒಬ್ಬರೇ ಅನುಭವಿಸುತ್ತಾರೆ. ಇದು ಮೀನ ರಾಶಿಯವರ ನೆಗೆಟಿವ್ ಮತ್ತು ಶಾಪ ಅಂತಲೇ ಹೇಳ್ಬೋದು. ಮೀನ ರಾಶಿಯವರಿಗೆ ಎಷ್ಟೇ ಖಿನ್ನತೆ, ಡಿಪ್ರೆಷನ್, ನೋವು ಇದ್ದರೂ ಅದು ತುಂಬ ಹೊತ್ತು ಇರುವುದಿಲ್ಲ, ಫಟ್ ಅಂತ ಚೇಂಜ್ ಆಗುತ್ತೆ. ನೀರಿನ ಮೇಲೆ ಗುಳ್ಳೆ ಇರುತ್ತಲ್ಲ ಆ ಥರ. ಮೀನ ರಾಶಿಯವರು ತುಂಬ ಸ್ಫೂರ್ತಿದಾಯಕರು. ಜೀವನದಲ್ಲಿ ಹೇಗೆ ಬದುಕಿ ಬಾಳಬೇಕು ಎಂದು ತೋರಿಸುತ್ತಾರೆ. ಇತರರಿಗೆ ಮಾರ್ಗದರ್ಶನ ಮಾಡುತ್ತಾರೆ. ಮನಸ್ಸಿನಲ್ಲಿ ಎಷ್ಟೇ ನೋವು ಇದ್ದರೂ ಕೂಡ ಇವರು ಇನ್ನೊಬ್ಬರನ್ನು ಖುಷಿಪಡಿಸುತ್ತಾರೆ. ಸಹಾಯ, ಪ್ರೀತಿ, ವಿಶ್ವಾಸವನ್ನು ಕೊಡುತ್ತಾರೆ.
ಮೀನ ರಾಶಿಯವರು ಯಾವಾಗಲೂ ಒಂದು ಮಾತನ್ನ ಹೇಳ್ತಾನೇ ಇರುತ್ತಾರೆ, ಸಾಯೋಕ್ಕಿಂತ ಮುಂಚೆ ಒಂದಲ್ಲ ಒಂದು ಸಾರಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಸಾಯಲೇಬೇಕು ಅಂತ. ಮೀನ ರಾಶಿಯವರಿಗೆ ಎಲ್ಲ ರೀತಿಯ ಅನುಕೂಲಗಳಿದ್ದರೂ, ಎಲ್ಲ ಸುಖ ಇದ್ದರೂ ಮನಸ್ಸಿನಲ್ಲಿಯೇ ಒಂದು ಚಿಂತೆ ಇದ್ದೇ ಇರುತ್ತದೆ. ನೆಮ್ಮದಿ ಎಲ್ಲಿ ಸಿಗುತ್ತದೆ ಎಂದು ಯಾವಾಗಲೂ ಹುಡುಕಾಡುತ್ತಾನೇ ಇರುತ್ತಾರೆ. ಇವರಿಗೆ ಏನೇ ಸಿಕ್ಕರೂ ನೆಮ್ಮದಿ ಒಂದು ಸಿಗುವುದಿಲ್ಲ. ಹಾಗೆಯೇ ಅರ್ಥಪೂರ್ಣವಾಗಿ ಮಾತನಾಡುತ್ತಾರೆ ಮೀನರಾಶಿಯವರು. ಹಾಗೆಯೇ ಇನ್ನೊಬ್ಬರ ಮನಸ್ಸನ್ನ ಬೇಗ ಅರ್ಥ ಮಾಡಿಕೊಳ್ಳುತ್ತಾರೆ. ಇವರು ಜನರಿಗೆ ಫಿಲಾಸಫಿಯನ್ನ ಹೇಳುತ್ತಾರೆ. ಇನ್ನೊಬ್ಬರ ಮನಸ್ಸನ್ನ ಶಾಂತ ಮಾಡುವ ಕೆಪಾಸಿಟಿ ಭಗವಂತ ಇವರಿಗೆ ಕೊಟ್ಟಿರುತ್ತಾರೆ. ಇವರು ತುಂಬಾ ಅನುಭವಸ್ಥರು. ಇವರು ಏನೇ ಮಾತನಾಡುತ್ತಾರೆ ಆ ಮಾತಿನಲ್ಲಿ ಒಂದು ತೂಕ ಇರುತ್ತದೆ, ಒಂದು ಅರ್ಥಗರ್ಭಿತ ಮಾತಾಗಿರುತ್ತದೆ ಇವರ ಮಾತು. ಬೇರೆಯವರು ಇವರ ಮಾತಿಗಾಗಿಯೇ ಕಾಯುತ್ತಿರುತ್ತಾರೆ. ಅಷ್ಟೊಂದು ಅಟ್ರಾಕ್ಷನ್ ಪರ್ಸನ್ ಇವರು ಮೀನರಾಶಿಯವರು. ಇವರು ತುಂಬಾ ಬೇಗ ಆಕರ್ಷಣೆಯನ್ನ ಆಗುತ್ತಾರೆ ಬೇರೆಯವರಿಗೆ. ಇದು ಗಾಡ್ ಗಿಫ್ಟ್ ಅಂತಾನೆ ಹೇಳ್ಬೋದು ಮೀನರಾಶಿಯವರಿಗೆ. ಮೀನ ರಾಶಿಯವರು ಕುಟುಂಬದ ಒಳತಿಗಾಗಿ ಇವರು ಯಾವುದೇ ತ್ಯಾಗವನ್ನು ಮಾಡಲು ರೆಡಿ ಇರುತ್ತಾರೆ. ಇವರಿಗೆ ಕೋಪ ಬೇಗನೆ ಬಂದರೂ ಅದು ಜಾಸ್ತಿ ಇರುವುದಿಲ್ಲ. ಮೀನ ರಾಶಿಯವರದ್ದು ಒಂದು ಸಿದ್ಧಾಂತ ಇರುತ್ತದೆ. ಇವರು ನಂಬಿದಂತೆ ಕುಟುಂಬಕ್ಕೆ, ವ್ಯಕ್ತಿಗೆ ಯಾವುದೇ ತರಹದ ತೊಂದರೆ, ನೋವು, ಮರ್ಯಾದೆ ಹೋಗುವಂಥದ್ದು ಯಾವುದೇ ಕೆಲಸ ಮಾಡಬಾರದು ಅಂತ ಮನಸ್ಸಿನಲ್ಲಿಯೇ ಒಂದು ಗಟ್ ಫೀಲ್ ಇರುತ್ತದೆ. ಮೀನ ರಾಶಿಯವರು ತಮ್ಮ ಕಲ್ಪನೆ ಭ್ರಮೆನಲ್ಲೇ ಇರುತ್ತಾರೆ. ಇವರದ್ದು ಒಂದು ಕೋಟೆ ಇರುತ್ತದೆ, ಇವರದೇ ಆದಂತಹ ಒಂದು ಪ್ರಪಂಚ ಇರುತ್ತದೆ, ಅದೇ ಥರ ಜೀವಿಸುತ್ತಾರೆ. ಇವರನ್ನು ಅರ್ಥ ಮಾಡಿಕೊಳ್ಳೋಕೆ ಯಾರಿಂದಲೂ ಸಾಧ್ಯವಾಗೋದಿಲ್ಲ. ಮೀನ ರಾಶಿಯವರು ತುಂಬ ಕನಸುಗಳನ್ನು ಕಾಣುತ್ತಾರೆ. ಮೀನ ರಾಶಿಯವರ ಹೆಜ್ಜೆ ಗುರುತು ಯಾರಿಗೂ ಸಿಗುವುದಿಲ್ಲ. ಇವರು ತುಂಬ ಕರುಣಾಮಯಿಗಳು, ಮೃದು ಸ್ವಭಾವದವರು. ಗುರು ಹಿರಿಯರನ್ನ ಗೌರವಿಸಿಕೊಂಡು ಕಿರಿಯರನ್ನ ಆಶೀರ್ವದಿಸಿಕೊಂಡು ಹೋಗುವಂಥವರು ಮೀನರಾಶಿಯವರು. ಮೀನ ರಾಶಿಯವರು ಗುರು ಹಿರಿಯರಲ್ಲಿ ಭಕ್ತಿ ಉಳ್ಳವರು, ಧಾರ್ಮಿಕ ಕಾರ್ಯಗಳನ್ನು ಮಾಡುವವರು, ತೀರ್ಥಕ್ಷೇತ್ರ, ದೇವತಾ ಕ್ಷೇತ್ರವನ್ನು ಹೆಚ್ಚಾಗಿ ಹೋಗಲು ಇಷ್ಟಪಡುತ್ತಾರೆ. ಪ್ರಕೃತಿ, ಗಿಡ, ಮರ, ಪ್ರಾಣಿ, ಹೂವು, ಪಕ್ಷಿಗಳೆಂದರೆ ಎಲ್ಲಿಲ್ಲದ ಪ್ರೀತಿ ವೀಕ್ಷಕರೇ. ಇದು ಮೀನ ರಾಶಿಯವರ ವರಗಳು ಮತ್ತು ಶಾಪಗಳು ವೀಕ್ಷಕರೇ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.